ಏಯ್ ಯಾರ ನೀನ?
ಓಯ್ ಬಾಯ್ತಲ್ಲ ನೀನು ಮಾತಾಡಕ.
ಇವನೇನ್ಲೇ ಏನು ಮಾತಾಡವಲ್ಲಲ್ಲ?
ಮೋಸ್ಟ್ಲಿ ಇವನು ಮೂಕ ಆಗಿರ್ಬೇಕು ಇವನು.
ಏಯ್ ಇವನು ಮೂಕಲ್ಲಲ್ಲಿ ಇವನ ಮಾತಾಡ್ತಾನ, ಇಲ್ಲ ಯಾಕೆ ಮಾತಾಡವಲ್ಲ ಇವನು? ಇವನೇನ್ಲೇ ಇಂಥ ಕಾರಣಾಗ ಬಂದು ನಿಂತಾನಲ್ಲ, ಇವನೇನು ದೊಡ್ಡ ಹೀರೋ ಏನ? ಒಲ್ಲೆ ಎಳ್ಕೊಂಬೋಗಲ್ಲ ಯಾಕಿನ?
ಅಲ್ಲಲೇ ಆಕಿ ಪಕ್ಕ ಅವನದನ, ಅವನ್ ಏನಾರ ಮಾಡಿದ್ರ ನನಗೆ?
ಅವನೇನು ದೊಡ್ಡ ಹೀರೋ ಅಲ್ಲ, ಎಳ್ಕೊಂಬೋಗಾಕಿನ ಹೋಗ.
ನೀನು ಏನಂದ್ರೆ ಅನ್ಸಂತನ, ಏನಂದ್ರೆ ಸುಮ್ಕೇರ್ತನಂದ್ರೆ ಕೈಲಿ ಹಂಗೆ ಕಿಸಕ್ಕಾಗಲ್ಲ ಅಂತಲ್ಲ. ತಾಳ್ಮೆ ತಾಳ್ಮೆ ಅನ್ನೋದು ಮರ್ತು ನಿಂತ್ರೆ ತಗೋ ಈ ಟವಲ್ ಹಾಕಿ ಫೈಟ್ ಮಾಡ್ತನ. ಈ ಫೈಟ್ ನೋಡಿ ನಿಂಗೆ ಏನು ಚಕ್ರ ಬಂತಂದ್ರೆ ಈ ಟವಲ್ ತಗೊಂಡು ಕಣ್ಣು ಸುತ್ತಿಗೆಂಬಿಡು. ಬರ್ರಿ.
ಏಯ್
ಈ ಫೈಟ್ ನೋಡಿ ನಿಂಗೆ ಚಕ್ರ ಬರ್ತಾ, ಅದಕ್ಕೆ ಒಂದು ಹತ್ತು ನಿಮಿಷ ಕಣ್ಣು ಕಟ್ಕೊಂಬಿಡು. ಅವ್ರನ್ನೆಲ್ಲರನ್ನ ಬಡ್ದು ಓಡಿಸಿದ್ಮೇಲೆ ಅವಾಗ ಕಣ್ಣು ತೆಗೈತಿ. ಬಾ ಇಲ್ಲಿ, ಇಲ್ಲ ಕುಂದ್ರ ಒಂದು ಐದು ನಿಮಿಷ. ಹಾಂ, ಯಾವುದೇ ಕಾರಣಕ್ಕೂ ಕಣ್ಣು ಮಾತ್ರ ಉಚ್ಚಕ್ಕೆ ಹೋಗ್ಬೇಡ. ಹುಡುಗಿ ಮುಂದೆ ಇರಾಗಕ್ಕೆ ಹೋಗಿ ನನ್ನ ಮೈಯ ಒಂದು ಹುಂಚೆ ಮಾಡ್ಕೊಂಬಿಟ್ನಪ್ಪ. ಅವ್ರು ಹೆಂಗ ಮಾಡಿ ಬಡ್ದು ಓಡಿಸ್ಬೇಕು ಇವಾಗ.
ಲೇ ಅಕ್ಕಿ ಮುಂದ ನನ್ನ ಬಿಡಿಬಾರ್ರಿ, ನೀವು ಬಿಡಿಸಿರಿ.
ಲೀ ಹಂಗೆ ಬೇಡ, ಮಳ್ಳ ಮುಳ್ಳ ನಿನ್ನ ಬಡಿತಿ ಅಂತಂದು ಡೌಟ್ ಬರ್ತಕ್ಕಿಗೆ.
ಹಾಂ ಹಾಂ
ಒಂದೆರಡು ಇಟ್ಟು ನಾವು ಬಡಿತೀವಿ, ಅವಾಗ ಡೌಟ್ ಬರಲ್ಲ ಆಕಿಗೆ.
ನಾನು ಹೇಳಿದ್ದೇನ ನೀವು ಮಾಡೋದೇನು?
ಏನು ಹೇಳಿದ್ದಿ?
ಏನು ಹೇಳಿದ್ನಿ ನೆನಪು ಮಾಡ್ಕೆ. ಲೇ ಎಲ್ಲಿದ್ರೆ ನಿಮ್ಮ ಹುಡುಗರು ಇನ್ನೂ ಬರೋಕಿಲ್ಲಲ್ಲ,
ಫೋನ ರಚ ತಡಿ.
ಟೈಮ್ ಆತ ಅಲ್ಲಿ.
ಹಾಂ ಹಲೋ,
ಎಲ್ಲಿದ್ರಲ್ಲಿ?
ಇಂಡಿಯನ್ ಎ ಟಿ ಎಮ್ ಕಡೆ ಇದೀನಿ ನೋಡಿ, ಬಂದ್ಬಿಡ್ರ.
ಹೌದಾನಾ? ಸರಿ ತಾ ಬಂದೆ.
ಹಾಂ ಸರಿ.
ಎಲ್ಲಿದ್ರಂತಲೇ?
ಇಲ್ಲೇ ಇಂಡಿಯನ್ ಎ ಟಿ ಎಮ್ ತೆಗೆದ್ರಂತ ಬಾ.
ಸರಿ ಬಾ.
ಎಲ್ಲೆಲ್ಲಿ ನಿಮ್ಮ ಹುಡ್ಕ್ಯಾಡದ
ಅವಾಗ್ಲಿದ್ದು ಇಲ್ಲೇ ಕುಂತೀವಿ, ನೀವೇ ಲೇಟಾಗಿ ಬಂದಿರಿ ನೋಡು. ಅದೇನೋ ಕೆಲಸ ಅಂದ್ರಲ್ಲ, ಏನು ಹೇಳ್ರಿ ಫಸ್ಟ್?
ಅದು ಏನಪ್ಪ ಕೆಲಸ ಅಂದ್ರೆ, ನಾನು ಒಂದು ಹುಡುಗಿ ಇಷ್ಟಪಟ್ಟಿನಿ, ಅವಳಿಗೆ ಎಷ್ಟು ಪ್ರಪೋಸ್ ಮಾಡಿದ್ರೆ ಒಪ್ಪಿಗೆ ಮಾಡಿದ್ರು. ಅದಕ್ಕೆ ನೀವು ಏನು ಮಾಡಕಪ್ಪ ಅಂದ್ರೆ ಅವಾಗ ಅವಳಿಗೆ ನನ್ನ ಮೇಲೆ ಪ್ರೀತಿ ಬಂದ್ಬಿಡ್ತ.
ಹಾಂ, ನೀವು ಹೇಳ್ದಂಗೆಲ್ಲ ಮಾಡ್ತೀವಿ.
ಹೆಂಗೈತೆ ಹೇಳಿ? ಹಾಂ
ನಮ್ಮ ಪೇಮೆಂಟ್ ಏನೈತಿ ಚೊಕ್ಕ ಕ್ಲಿಯರ್ ಮಾಡಿಬಿಡಕ್ ನಮಗೆ ಈಗ.
ಏ ನಿಮ್ಮ ಪೇಮೆಂಟ್ ಅಲ್ಲ ದೋಸ್ತ, ಕ್ಲಿಯರ್ ಮಾಡು,
ನೋಡ್ ದೋಸ್ತ, ಇದ್ರ ನಿನ್ನ ಅಮೌಂಟ್ ಅದಾವ, ನಾಳೆ ಅಂತಲೇ ಕೆಲಸ ಆಗಿರ್ಬೇಕು.
ನಿಮ್ಮ ಕೆಲಸ ಆಯ್ತಂತ ಇಟ್ಕೋ ಹೋಗು.
ಮರಿಬೇಡ ನಾಳೆ
ಆತ ಕೊಟ್ಟು ಮತ್ತೆ ತಪ್ಪಲ್ಲ ಹೋಗಿ ನಾವು.
ಬಾ ದೋಸ್ತ.
ಓ ಅದೇನಾ, ನೀ ಕೊಟ್ಟರ ಅಮೌಂಟಿಗೆ ಅಷ್ಟೇ ಸಾಕು.
ಹ್ಞೂ
ಇವಾಗ ನಾವು ಹತ್ತೀವಿ, ನೀವು ಅಷ್ಟೇ.
ಏ ಇನ್ನೂ ಬೇಕಾದ್ರೆ ಸಾವಿರ ರೂಪಾಯಿ ಜಾಸ್ತಿ ಕೊಡ್ತನ, ಬಿಡ್ಸ್ಕೊಂಬಿಟ್ರು. ಅವಳ ಮುಂದೆ ಹೀರೋ ಆಗ್ಬೇಕಂತಂದು ದೊಡ್ಡ ದೊಡ್ಡ ಪೋಸ್ ಕೊಟ್ಟಿನಿ, ಅದಕ್ಕೆ ಇದೊಂದು ರಿಕ್ವೆಸ್ಟ್. ಹಾಂ
ಹಾಂ ಹಾಂ ಸರಿ, ಒದಿ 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 ಒದಿ.
ಹಾಂ ಸರಿ. ಹುಡುಗರು ಹುಡುಗರು ಅವು ಕಂಡುಬಿಡ್ತೀವಿ ಹುಡುಗರು ನೀವು.
ಏ ಅವರಿಬ್ರು ಎಲ್ಲಿ? ಅವ್ರಿಬ್ರನ್ನ ಬಡ್ದ್ಬಿಟ್ಟೆನಾ?
ಏಯ್ ಕೇಳ್ತೇನ, ನನ್ನ ತಂಟೆಗೆ ಬಂದ್ರೆ ನಾ ಸುಮ್ಕೆ ಎದ್ದು ಬಿಡ್ತಾರ, ನಮ್ಮ ಹುಡುಗಿ ತಂಟೆಗೆ ಬಂದ್ರೆ ಯಾರನ್ನೂ ಬಿಡಲ್ಲ ನೋಡು. ಇವಾಗ ಪ್ರೀತಿ ಮಾಡೋಕೆ ಇಷ್ಟೊಂದು ಕಾಳಜಿ ಮಾಡಕೈತಿ ನೀನು. ಮದುವೆ ಆದಮೇಲೆ ನಿನ್ನ ಮೈ ಮೇಲೆ ಒಂದು ಸೊಳ್ಳೆ ಕುಂದ್ರಲಾರ್ದಂಗೆ ಜೋಪಾನ ಬಗ್ಗೆ ನೋಡ್ಕ್ಯಂತ ಈಗ ಅದ್ರ ಪ್ರೀತಿ ಮಾಡ್ತಿಲ್ಲ.
ಓಣ್ಯಾನ ಹುಡುಗಿ ಅಂತ ಕಾಪಾಡಿತಾಗ ಅಷ್ಟಕ್ಕ ಪ್ರೀತಿ ಮಾಡೋದೇನು? ಸಾಕು ಹೋಗ್.
ಏ ಗಿಡ್ಡಿ, ಹಂಗೆ ಯಾಕೆ ಆಟ ಮಾಡ್ತಿ? ಒಪ್ಗ್ಯಾರ?
ನೀನೇನ್ ದೊಡ್ಡ ಲಂಬುನ? ನೀನು ಗಿಡ್ಡಾನೆ.
ನಾನು ಗಿಡ್ಡ ನೀನು ಗಿಡ್ಡಿ, ಆಗ ಗಿಡ್ಡ ಗಿಡ್ಡಿ ಜೋಡಾಕಿ ಒಪ್ಕೊಂಬಿಡು.
ಹೋಗ್.
ಏ ಅಯ್ಯೋ, ಇವ್ಳು ಮುಂದೆ ಹೀರೋ ಆಗ್ಬೇಕಂತಂದು ಇಷ್ಟೆಲ್ಲ ಫೈಟ್ ಮಾಡಿದ್ರೂ ಏನೂ ಹೀರೋ ಆಗಲಿಲ್ಲ. ನಮ್ಮ ದೋಸ್ತ ಮತ್ತೆ ಕೇಳ್ಕೊಂಡು ನಾನು ಮೈ ಮುಗಿಲು ಮಾಡ್ಕೊಂಡೆ.
ಯಾಕೆ ಚೈತ್ರ, ಯಾಕೆ ಬೇಜಾರಾಗಿದೆ?
ಏನಿಲ್ಲ ಬಿಡಣ್ಣ.
ಏನಾಯ್ತಂತ ಹೇಳು. ಯಾಕೆ ಅಣ್ಣನ ಮುಂದೆ ಹೇಳಲ್ವಾ?
ಅಣ್ಣ, ಅದು ಅವನು.
ಒಬ್ಬೊಬ್ಬೊಬ್ಬ ಹುಡುಗಿ ಏನ್ ಗಿಚ್ಚದಾಳೆ. ಏ ಬುಲ್ಬುಲ್,
ಬಿಡ್ಲಪ್ಪ, ಅವ್ರ ನೋಡ್ರಿ ಒತ್ತೆ ನೋಡಿ ಹಿಡ್ಕಂದು.
ಏಯ್ ಅವ್ರಣ್ಣ ಅದಕ್ಕೆ ಗೊತ್ತಿಲ್ಲ, ಆಕಿನ ಹೆಂಗಾರ ಮಾಡಿ ಕ್ಯಾಚ್ ಹಾಕ್ಯಲೇಬೇಕು ನಾನು. ಏ ಬುಲ್ಬುಲ್,
ನಿಮ್ಮ ಮನೆಯಲ್ಲಿ ಅಕ್ಕ ತಂಗಿರಿಲ್ವೇನ್ರೋ?
ಅಕ್ಕ ತಂಗಿಯರ್ ಅದಾರ, ನೀನ್ ಅವ್ರಿಗೆ ಅತ್ತಿಗೆ ಆಗ್ತೀಯಾ?
ಬಾ ಹೋಗೋಣ. ಇವ್ರಿಬ್ರಲ್ಲಿ ಯಾರಮ್ಮ ನೀನು ಚುಡಾಯಿಸಿದ್ದು?
ಅತ್ತ ಅಣ್ಣ.
ಏಯ್ ಯಾಕೆ ಓದಿಲೆ?
ಲೈ, ನಮ್ಮ ತಂಗಿನ ರೇಗಿಸ್ತಾನ ಬೋಸುಡಿಕೆ. ವಾದ್ರೆ ಎದೊಡ್ ಕೆಪಾಸಿಟಿ ಇಲ್ಲ, ನಮ್ಮ ತಂಗಿನ ರೇಗಿಸ್ತಾನ.
ಏ ನಾನ್ ನಿಮ್ ತಂಗಿನ ರೇಗ್ಸಿನ? ನಿಮ್ ತಂಗಿನ ರೇಗ್ಸಿ ಮಾತಾಡ್ಯಾನ.
ನನ್ನ ತಂಗಿ ಬೇರೆ ಅಲ್ಲ, ನಮ್ಮ ದೋಸ್ತನ ತಂಗಿ ಬೇರೆ ಅಲ್ಲ. ಇವಡ್ಲಿದ್ದ ಇವಳಿಗೆ ಒಬ್ಬ ಅಣ್ಣ ಅಲ್ಲ, ಇಬ್ಬರು ಅಣ್ಣಾರು. ಇನ್ಮೇಲೆ ನಮ್ಮ ತಂಗಿ ತಂಟೆಗೆ ಬಂದರೆ ಅಷ್ಟೇ.
ಅಣ್ಣ, ಒಂದ್ ಶರ್ಬತ್ ಕೊಡ್ರಿ.
ಯಾಕೋ?
ನಂಗೆ
ಇನ್ನೊಂದ್ ತಗೊಂಡ್ ಕುಡಿ.
ನಂಗೆ ಇದ ಬೇಕು ಹೇಳು.
ಅಣ್ಣ, ಇನ್ನೊಂದ್ ಶರ್ಬತ್ ಕೊಡ್ರಿ.
ಎಲ್ಲಿಗೆ ಹೋಗಿದ್ದೆ?
ಕಾಲೇಜ್ ಹೋಗಿದ್ದೆ. ನೀ ಎಲ್ಲಿಗೆ ಹೋಗಿದ್ದಿ?
ಹಂಗ ಕಾಲೇಜ್ ತಿರ್ಗಾಡಕ.
ಯಾ ಕಾಲೇಜ್ ಹೋಗಿಲ್ಲ?
ಕಾಲೇಜಿಗೆ ಹೋಗಿದ್ನಪ್ಪ ಅಂದ್ರೆ ನಂಗೆ ನಮ್ಮ ಹುಡುಗಿ ಸಿದ್ದಿದ್ದಿಲ್ಲ, ಅದಕ್ಕೆ ಇವತ್ತು ನಿನ್ನ ಕಾಲೇಜ್ ಬಿಟ್ಟು ಬಂದೀನಿ. ಹೌದು, ಒಬ್ಬ ಬಂದಿ ನಿನ್ ಗೆಳತಿಯರ?
ಅವ್ರ ಪಾಡಿಗೆ ಅವ್ರು ಹೋದ್ರು, ನನ್ನ ಪಾಡಿಗೆ ನಾ ಬಂದೆ.
ಹ್ಞೂ ಹ್ಞೂ ನಿನಗೆ ಯಾಕೆ ಬಿಡ ಗೆಳತಿಯರ, ನಾನು ಒಬ್ಬ ದೊಡ್ಡ ಗೆಳೆಯ ಇದೀನಲ್ಲ.
ಹೌದೌದು.
ಅಣ್ಣ ಎಷ್ಟಾತಣ್ಣ?
ಹತ್ತು ರೂಪಾಯಿ.
ಹತ್ತು ರೂಪಾಯಿ ಹಾಕಣ, ಇಪ್ಪತ್ತು ರೂಪಾಯಿನ?
ಅವ್ರಿಗೂ ನೀವೇ ಕೊಡ್ತೀಯಾ?
ಹ್ಞೂ, ಇವ್ರು ನಾನು ಕೊಡ್ತಾನ.
ಇಪ್ಪತ್ತು.
ನಂದು ನೀ ಯಾಕೆ ಕೊಡ್ತಿ? ನಾನೇ ಕೊಡ್ತೀನಿ ಬಿಡ.
ಏ ನೀ ಕೊಡಂಗ ನಾನು ಇಲ್ಲಿ ಬರ್ತೀನ, ನಾ ಕೊಡ್ತೀನಿ ಬಿಡು.
ರೊಕ್ಕ ಕೊಟ್ಟಂಗ್ ಮಾಡಿ ಸಲಿಗೆ ಮಾಡ್ಕೋಬೇಡ, ಸುಮ್ ಹೋಗು.
ನಂದು ನೀನ ಕೊಡ್ತೀಯ
ನಿಂದು ನಾನೇ ಕೊಡ್ಲಿ, ನೀನೇ ಕೊಡು.
ನೋಡ, ನೀನಾರು ಕೊಡೋದಕ್ಕೆ ನಾನು ಕೊಡ್ತೀನಿ, ಆಯ್ತಾ? ನಾ ಕೊಡ್ತೀನಿ ಬಿಡು.
ನಾ ಕೊಡ್ತೇನೆ ಬಿಡು.
ಅಣ್ಣ ಇನ್ನೊಂದು ಮಿಕ್ಸ್ ಕೊಡೋಣ ಹಂಗಾರ. ಎರಡು ಸರ್ಬತ್ತ ಒಂದು ಮಿಕ್ಸ್ ಹೊಸ ಜನ ಕೊಟ್ಟವ ಕೊಡ.
ತಗೋಣ.
ಜ್ಯೂಸ್ ಭಾರಿ ಐತಿ ನೋಡು,
ಶರ್ಬತ್ತು ಭಾರಿ ಇತ್ತು.
ಸರ್ಬತ್ತು ಭಾರಿ ಐತಿ, ಜ್ಯೂಸು ಭಾರಿ ಐತಿ, ನೀನು ಭಾರಿ ಇದೀನಿ, ನಾನು ಭಾರಿ ಇದೀನಿ. ಬ್ಯಾಗ್ ತೊಗೊಳಣ
ಬೇಡ, ನಾ ಹೊತ್ಕೋತೀನಿ.
ಏನ ನಮ್ಮ ಹುಡುಗಿಗೆ ನಾವು ವಜ್ಜಾಕತ್ತೀನಿ ಕೇಳಪ್ಪ ಅಂದ್ರೆ ನೀನ ಓದಂದ್ರೆ ಇರ್ಲಿ ಬಿಡು, ನಮ್ಗೆ ಯಾಕೆ ಬೇಕು?
ನಿಂಗೆ ಎಷ್ಟು ಸಲ ಹೇಳ್ಬೇಕು? ಒಂದ್ಸರಿ ಹೇಳಿದ್ರೆ ಅರ್ಥ ಆಗಲ್ಲ, ಸುಮ್ಮನೆ ಹೋಗು.
ಏಯ್ ನೋಡ, ನನ್ನ ಮ್ಯಾಗ ನಿನಗೆಲ್ಲ ಮನ್ಸೈತಿ, ನಂಗೆ ಹೇಳೋಕೆ ಯಾಕೈತಿ? ಅಕಸ್ಮಾತ್ ಹೇಳ್ಬೇಕಂದ್ರಪ್ಪ ಇವತ್ತು ರಾತ್ರಿ ಫೋನ್ ಮಾಡಾಗ ನನ್ನ ನಂಬರ ತೊಂಬತ್ತ ಹತ್ತೊಂಬತ್ತ ಅರವತ್ಮೂರ ಎಂಬತ್ಮೂರ, ಮಿಸ್ ಮಾಡಕ್ ಹೋಗ್ಬೇಡ. ಏನ ಮಿಸ್ ಮಾಡಕ್ ಹೋಗ್ಬೇಡ.
ರೇಣುಕವ,
ಏನಪ್ಪ?
ಕುಡಿಯಕ್ಕೆ ಒಂದಿಷ್ಟು ನೀರು ತಾರವ.
ತಗೋಪ್ಪ. ಚಾ ಮಾಡ್ಕೊಂಬರ್ಲಿಯಪ್ಪ?
ಈ ಬಿಸಿಲಾಗ ಚಾ ಏನು ಕುಡಿದವ, ಸ್ವಲ್ಪ ಸರ್ಬತ್ ಮಾಡ್ಕೊಂಬ.
ಹಾಂ.
ತಗೋಪ್ಪ. ಅಪ್ಪ, ನಮ್ಮ ಕಾಲೇಜ್ ಫೀ ತುಂಬ್ಸಾಕ ಎರಡು ಸಾವಿರ ರೂಪಾಯಿ ಬೇಕಂದಾರ.
ಎರಡು ಸಾವಿರ ರೂಪಾಯಿ ಕೊಡ್ಬೇಕು ನಮ್ಮ?
ಹ್ಞೂ ಅಪ್ಪ, ಎರಡು ಸಾವಿರ ರೂಪಾಯಿ ಕಟ್ಟಬೇಕು.
ಅಷ್ಟೊಂದು ರೊಕ್ಕ ಎಲ್ಲಿಂದ ತರೋದಮ್ಮ?
ಅಪ್ಪ, ಕಟ್ಲಿಕ್ಕಂದ್ರೆ ಅವ್ರು ಎಕ್ಸಾಮ್ ಕುಂದ್ರಸಂಗಿಲ್ಲ ಅಂದಾರ.
ಹ್ಞೂ ತಡೆ, ಹಂಗಾರೆ ಇರ್ತೀನಿ ಗೋಡನ್ ತಕರ್ ಹೋಗಿ ಬರ್ತನ, ನನ್ನ ತಕ್ಕ ಅಷ್ಟೊಂದು ರೊಕ್ಕಿಲ್ಲ.
ನೀ ಏನು ಮಾಡ್ತಿ ಬಿಡ್ತಿ ಗೊತ್ತಿಲ್ಲಪ್ಪ, ನನಗೆ ಇವತ್ತು ರೊಕ್ಕ ಬೇಕು ನೋಡು.
ರೇಣುಕಮ್ಮ, ತಳ ರೊಕ್ಕ.
ಆಯ್ತಪ್ಪ.
ಸರಿ ಆಯ್ತು, ನೀವು ಹೋಗಿ ಕಟ್ಟಿ ಬರಮ್ಮ, ನಾವು ಹೊಲ್ದಾಗ ಹೋಗಿ ನೀರು ಕಟ್ಟಿ ಬರ್ತೀನಿ.
ಆಯ್ತಪ್ಪ, ಊಟ ಮಾಡಿ ಹೋಗು.
ನಾ ಕರೆಂಟ್ ಬಂದಿರ್ತಮ್ಮ, ನಾನು ಆಮೇಲೆ ಬಂದು ಊಟ ಮಾಡ್ತೀನಿ, ನೀನು ಹೋಗಿ ಬಾರವ್ವ.
ನೀ ಬರೀ ಹೊಲ್ದಾಗ ಕೆಲಸ ಮಾಡ್ಕೋತ ಟೈಮ್ ಸರಿ ಊಟ ಮಾಡಲ್ಲ. ಬಾ, ನಾ ಇಟ್ಕೊಡ್ತೀನಿ ಮಾಡು.
ಬೇ, ನಾ ಬಂದು ಊಟ ಮಾಡ್ತೀನಿ ಆಮೇಲೆ, ನೀನು ಹೋಗಿ, ನೀನು ಕರೆಂಟ್ ಬಂದಿರ್ತೀಗ ನನಗೆ.
ನೀನೇನ್ ದೊಡ್ಡ ಲಂಬುನ? ನೀನು ಗಿಡ್ಡಾನೆ.
ನಾನು ಗಿಡ್ಡ, ನೀನು ಗಿಡ್ಡಿ, ಆಗ ಗಿಡ್ಡ ಗಿಡ್ಡಿ ಜೋಡಕ್ಕೆ ಒಪ್ಕೊಂಬಿಡು.
ಹೋಗ್.
ಏಯ್ ನೋಡು, ಇವಾಗ ಪ್ರೀತಿ ಮಾಡೋಕೆ ಇಷ್ಟೊಂದು ಕಾಳಜಿ ಮಾಡೋಕೈತಿ ನಿನ್ನ. ಮದುವೆ ಆದ್ಮೇಲೆ ನಿನ್ನ ಮೈ ಮೇಲೆ ಒಂದು ಸೊಳ್ಳೆ ಕುಂದ್ರಲಾರ್ದಂಗೆ ಜೋಪಾನವಾಗಿ ನೋಡ್ಕ್ಯಂತ ಈಗ ಅದು ಪ್ರೀತಿ ಮಾಡ್ತಿಲ್ಲ.
ಹಲೋ.
ಹಲೋ,
ಯಾರಮ್ಮ ನೀನು?
ಯಾರು?
ನಾನಮ್ಮ ಬಸಪ್ಪ, ನೀನು ಯಾರಮ್ಮ?
ತಾತ, ರಾಂಗ್ ನಂಬರ್ ತಾತ, ರಾಂಗ್ ನಂಬರ್.
ಸರಿ ತಗೊಳಮ್ಮ, ಆಯ್ತು.
ಹಲೋ.
ಹಲೋ, ನಮ್ಮ ಉದ್ಯೋಗ ರೊಕ್ಕ ಬಿದ್ದಿಲ್ಲಲ್ಲ ಯಾವ?
ಯಾರು? ಹಾಂ ಅಮ್ಮ, ಹೇಳ್ತೀನಮ್ಮ, ಹೇಳ್ತೀನಿ. ಹಾಂ.
ಆನ್ಲೈನ್ ಬಲ್ಲಿ
ಬಂದು ನೋಡ, ರಿಕ್ವೆಸ್ಟ್ ಕಳಿಸ್ನ.
ಹ್ಞೂ ಕಳಿಸಿ ನೋಡು.
ಯಾವ್ದಾಡಮ್ಮ?
ಬೇರೆ ಕಣಂಬ.
ಐ ಕಷ್ಟ ಮಾಡಂಬ.
ಏ ನೀಂದು ಬಂದು ಹೊಡಿತಿಲ್ಲಪ್ಪ.
ಇದು ಕರೆಕ್ಟಾಗಿ ಆಡ್ತೀನಿ ಬಾ.
ಕರೆಕ್ಟಾಗಿ ಆಡಿತೆ.
ಹ್ಞೂ ಹತ್ತೊಂಬತ್ತ, ಅರವತ್ಮೂರ, ಎಂಬತ್ಮೂರ, ನಲವತ್ತೊಂಬತ್ತು ಮಿಸ್ ಮಾಡಕ್ ಹೋಗ್ಬೇಡ.
ಕ್ರಿಯೇಟ್ ಮಾಡ್ತ ನೋಡ ಅಂಕಂದ್ರ
ತಡಿಯಪ್ಪ ಮತ್ತೆ.
ಇದ್ರಾಗ ಫೋನ್ ಬಂತ ನಿಂಗೆ.
ಹಲೋ,
ಹಲೋ,
ಯಾರು?
ಅಯ್ಯ ಮತ್ತೆ ನನಗೆ ಫೋನ್ ಮತ್ತೆ ಯಾರಂತ ಕೇಳ್ತೀರನ? ಯಾರು ಬೇಕಾಯ್ತು?
ಪೂಜೇಶ್ನಾ?
ಹೌದು ಪೂಜೇಶ, ನೀವ್ಯಾರು?
ನಾನು ಶ್ರೀದೇವಿ.
ಶ್ರೀದೇವ. ಹಾಂ ಹೇಳ.
I love you.
ಸರಿ ಒಂದು ನಿಮಿಷ ಬರ್ತನ. ಹಾಂ
ಲೇ ಕಷ್ಟ ಲೇ.
ಅಲ್ಲೇ ಬಿಟ್ಟು ಮಾತಾಡ, ಕಟ್ ಮಾಡ್ತೀಯ ಇವಾಗ? ಹಾಂ ಏನು ಮಾಡ್ಕತಿ? ಊಟ ನಂದಿದು ಮಾಡ್ಬೇಕು ಇವಾಗ. ಹಾಂ ಆಯ್ತಾ? ಅಯ್ಯ ಇವನವ್ನು ಕೋತ ಕೋತ ಗಡಿಯ ಕೇಡ್ಲ.
ಯಾಕೇನಾಯ್ತು?
ಅಲ್ಲಿ ಇದಕ್ಕೆ ಒತ್ತ ಗೊತ್ತ ಗೊತ್ತಾಗೈತಿ, ಇಷ್ಟೊತ್ತಂಗೆ ಹೋಗುತ್ತೆ ನಾವು ಉಂಜದ.
ಹೇ ಕರೆ ಬಂದ್ರಲ್ಲೋ?
ಏನು ಕರೆ ಅಂದ್ರ?
ಆಗಲೇ ಟೈಮ್ ಐದೂವರೆ ಆಯಿತು.
ಏ ಕರೆ ಅಂದ್ರಲ್ಲ, ಅಲ್ಲಿ ಐದುವರೆ ಆಗೈತೆ.
ನಮ್ಮವ್ವ ಎಚ್ಚರಾದ್ರ ಬೈತಾಳ. ಸರಿತೋ ಸರಿತೋ, ಬಾಯ್.
ಏ ಮಾತಾಡ ಅನ್ಸಬತ್ತ. ಅವನು ಉಂಜಲ ಹಾಳು ಮಾಡ್ಬಿಡ್ತು ನೋಡಿದ.
ಹಲೋ, ಏ ಯಾಕ್ಲ ಒಳ ಮುಳ ಫೋನ್ ಹಚ್ತೀನಿ ನೀನು? ಒಂದ್ಸತಿ ಹೇಳಿದ್ರೆ ಗೊತ್ತಾಗಲ್ವಾ? ಮಾನ ಮರ್ಯಾದಿಲ್ವಾ ನಿಮ್ಗೆ? ನಾನೇ ನಿಮ್ಮ ಮನೆ ಮಠ ಬಂದಿದ್ದ, ನನ್ನ ಮಗಳು ಮಾಡ್ಕೆ ಬಾರಪ್ಪ ಜೋಕ್ಮಾರ ಅಂತ. ಒಟ್ಟಿಗೆ ಏನ್ ತಿಂದಿ ನೀನು ಗೊತ್ತಾಗಲ್ವಾ? ಏನ್ಲ ಅನ್ಬಾರ್ದು? ನೀವು ಒಳ ಮುಳ ಫೋನ್ ಹಚ್ಚಿ ನನ್ನ ಮಗಳು ಕೇಳಿದ್ರೆ ನನ್ಗೆ ಸಿಟ್ಟು ಬರಲ್ಲನ? ನಿಂಗೆ ಅಷ್ಟು ಮಾತ್ರ ಗೊತ್ತಾಗಲ್ಲನ? ಬಾ ನಿನ್ ಸಲಗೆ ನನ್ನ ಮಗಳ ಎತ್ತ ಮನೆಗೆ ಬಂದು ಬಾಪ ಮಾಡ್ಕೆ ಬಾ ಅಂತ ಕರ್ದಿದ್ದೇನ. ಇದೇ ಫಸ್ಟ್ ಇದೇ ಲಾಸ್ಟ್, ಇನ್ನೊಂದ್ಸರಿ ಫೋನ್ ಹಚ್ಚಿದಂತ ಇಟ್ಕ ಎಲ್ಲರ್ತಿ ಅಲ್ಲಿ ಹುಡ್ಕೊಂಬಂದು ಓದಿತೀನಿ. ಏನ್ ಒದೆಲ್ಲ ಅನ್ಕೊಂಡಿ ಏನು? ಅಲ್ಲಿಗೆ ಬಂದು ಓದ್ಬಿಡ್ತೀನಿ ನೋಡು. ನಮ್ಮ ಮನೆಗೆ ಏನ್ ಗಂಡ್ಮಕ್ಳು ಇಲ್ಲ ಅಂತಂದು ಆಟ ನಡ್ಸಿ ಏನ್ ನೀನು? ಈ ಮನೆಗ್ ಗಂಡ್ಮಗನು ನಾನ, ಹೆಣ್ಮಗಳು ನಾನ.
ಯವ್ವ.
ಏ ಏನ್ ನಿನ್ನಿಂದ ನಡ ಕಡೆ ಎಲ್ಲ ನಿನ್ನಿಂದ ಆಗಿದ್ದು. ಎಲ್ಲರ ಹತ್ರ ಮಾತ್ ತಿಂತಾ ಇರೋದ್ ನಾವು. ನಡಿ ಫಸ್ಟ್ ಮನೆ ಬಿಟ್ಟು. ಎಲ್ಲ ಇವಳಿಂದಾನೇ ಆಗ್ತಾ ಇರೋದು. ಇವಳನ್ನ ಆಡ್ದಿದ್ದಕ್ಕೆ ಎಲ್ಲರ ಹತ್ರ ನಾನು ಇವತ್ ಮಾತು ಅನ್ಸ್ಕೊಂತಾ ಇರೋದು ನೋಡ್ರ. ಇವತ್ತಿಂದ ಫೋನ್ ಗೀನು ಎಲ್ಲ ಬಂದ್ ಆಗ್ಬೇಕು. ಇದೇ ಫಸ್ಟ್, ಇದೇ ಲಾಸ್ಟ್, ಇದೇ ಕೊನೆ. ಫೋನ್ ಇಡ್ರ ಮುಚ್ಕೊಂಡು. ನಮ್ ಸಿರಿ ಎಲ್ಲಿ ಹೋದ್ಲು? ಇಷ್ಟೊತ್ತಾದ್ರೂ ಎಲ್ಲಿ ಕಾಣಿಸ್ತಾ ಇಲ್ಲಲ್ಲ. ಬೈದಕ್ಕೆ ಎಲ್ಲನ ಬೇಜಾರ್ ಮಾಡ್ಕೊಂಡು ಹೋಗ್ಬಿಟ್ಲ ಏನು ಈ ಹುಡುಗಿ? ಯಾಕೆ ಇಷ್ಟೊತ್ತಾದ್ರೂ ಬರ್ಲಿಲ್ಲ? ಅವ ಹೋಗಿ ಸಿರಿ ಎಲ್ಲಿ ಹೋಗ್ಯಾಳ ಅಂತ ನೋಡಿ ಹೋಗಿ ಕರ್ಕೊಂಬರ್ತೀನಿ. ಇಷ್ಟೊತ್ತಾದ್ರೂ ಬಂದಿಲ್ಲ.
ಹ್ಞೂ ಆಯ್ತು ಹೋಗವ್ವ, ಹುಡುಗಿ ಎಲ್ಲಿ ಹೋಗೈತೆ ಬಂದಿಲ್ಲ, ನೋಡ್ಕೊಂಬೋಗು.
ದೇಮಣ್ಣ, ನಮ್ಮ ಸಿರಿನೇನನ್ ನೋಡ್ದ?
ಇರ್ಲಿ ಬಿಡಕ್ಕ, ನೋಡಿಲ್ಲ.
ಅಣ್ಣ, ನಮ್ಮ ಸಿರಿನ್ ನೋಡಿದ್ದೀರಾ?
ನೋಡಿಲ್ಲ.
ತಮ್ಮ, ನಮ್ಮ ಸಿರಿನ್ ನೋಡ್ದ?
ಬೇನ್ ಕಡೆ ಅಲ್ಲಿ ಕಾಂಡಿದ್ಲಕ್ಕ, ಮತ್ತೆ ಕಾಂಡಿಲ್ ಬಿಡಾಕಿ.
ಎಲ್ಲಿ ಕಂಡಿದ್ಲು ತಮ್ಮ?
ಸರ್ಕಲ ಕಾಂಡಿದ್ಲಕ್ಕ, ಈಗ ಕಾಂಡಿಲ್ ಬಿಡಕ್ಕ ಹೊಳ್ಳಿ.
ಎಲ್ಲ ತಾನಿ ಈ ಹುಡುಗಿ ಒಂದ್ ಮಾತಂದ್ರ ಅನ್ಸಿನಾಗಿಲ್ಲ. ಅರ್ಧರ್ ಸಂಕಟ ಇವ್ರಿಗೇನ್ ಗೊತ್ತಿರ್ತತ? ಸೆಟ್ಕಂದ್ ಎಲ್ಲನ ಹೋಗ್ಬಿಡ್ತಾರ. ನಮ್ ಸಂಕಟ ಯಾರ್ಗ್ ಹೇಳ್ಕೋಬೇಕು?
ಎಲ್ಲಿಗೆ ಹೋದಳು ಇವಳು? ಮೊದ್ಲ ಶಡೋ ಮಕ್ಕದ್ದದ.